ನನ್ನ ನೀವು ಸಹಿಸ್ಕೊಳ್ಬೇಕು, ಯಾಕಂದರೆ ಜನರು ಹೆದರೋದು ಇಬ್ಬರಿಗೆ, ಒಂದು ಭಾಷಣಕಾರರಿಗೆ ಮತ್ತೊಂದು ಭಯೋತ್ಪಾದಕರಿಗೆ. ಅವರಾದರೂ ಒಮ್ಮೆಗೆ ಮುಗಿಸ್ಬಿಡ್ತಾರೆ, ನಾವು ಇಂಚಿಂಚೆ ಕೊಂದು ಬಿಡ್ತೇವೆ. ಆದ್ದರಿಂದ ನಿಮ್ಮ ಕೊಲ್ಲುವ ಪ್ರಯತ್ನವನ್ನು ನಾನು ಮಾಡದೆ ವೇದಿಕೆಯಲ್ಲಿದ್ದಂಥ ಎಲ್ಲ ಮಹನೀಯರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ನಾನು ಆರಂಭಿಸ್ತಿದ್ದೇನೆ. ಆತ್ಮೀಯರೇ, ವಿಶ್ವ ಯೋಗ ದಿನ. ನಾನು ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ ಕೇಳಿದರೆ, ನೀವು ಯೋಗದ ಬಗ್ಗೆ ಏನು ಮಾತಾಡಬೇಕಾಗಿಲ್ಲ, ಸಾಮಾಜಿಕವಾಗಿ ನಾವು ಎಲ್ಲ ಕೆಲಸ ಮಾಡ್ತೇವೆ, ಹಾಗಾಗಿ ನೀವೇನಾದರೂ ಗೊತ್ತಿದ್ದನ್ನು ಹೇಳಿ. ನನಗೆ ಖುಷಿ ಆದದ್ದು ಆ ದೀಪ ಬೆಳಗಿಸುವ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ಎರಡು ಘಟನೆಗಳು ನಡೆದೋಯ್ತು. ಒಂದು, ಬೆಂಕಿ ಕಡ್ಡಿಯನ್ನು ಕೀರಿ ಆರತಿಯನ್ನು ಹೊತ್ತಿಸಿದರು, ಕೂಡಲೇ ಬೆಂಕಿ ಕಡ್ಡಿಯನ್ನು ಅಲ್ಲೇ ನಂದಿಸಿದರು. ಆಮೇಲೆ ಆರತಿಯನ್ನು ಭಂಡಾರವ್ರ ಕೈಯಲ್ಲಿ ಕೊಟ್ಟರು, ಡಾಕ್ಟ್ರ್ ಕೈಯಲ್ಲಿ ಕೊಟ್ಟರು, ನಮ್ಮೆಲ್ಲರ ಕೈಯಲ್ಲಿ ಕೊಟ್ಟರು, ದೀಪ ಬೆಳಗಿಸಿತ್ತು, ಆರತಿಯನ್ನು ಸಹಿತ ನಂದಿಸಿದರು. ನಾನು ದೀಪದ ಬಗ್ಗೆ ಹೇಳಲಿಕ್ಕೆ ಹೊರಟದ್ದಲ್ಲ, ಅಲ್ಲಿ ಎರಡು ನಂದುವ ಕ್ರಿಯೆ ನಡೆದಿದೆ, ಅದು ಎರಡು ತ್ಯಾಗದ ಕ್ರಿಯೆ ಆಗಿದೆ. ಎಷ್ಟೋ ಸನಾತನ ವರ್ಷಗಳಿಂದ ಎಷ್ಟೋ ಮಂದಿ ತ್ಯಾಗ ಮಾಡಿ ಈ ಯೋಗ ಅನ್ನುವಂಥ ಒಂದು ಮಹತ್ ಜ್ಞಾನವನ್ನು ನಮಗೆ ದಾರಿ ಎರೆದು ಕೊಟ್ಟಿದ್ದಾರೆ. ಆದ್ದರಿಂದ ವಿಶ್ವ ಯೋಗ ದಿನದಂದು ಆ ಎಲ್ಲ ಚೇತನಗಳಿಗೆ ಈ ಸಂದರ್ಭದಲ್ಲಿ ನಾವು ಅಂತರಾಳದಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗಿದೆ. ತಪಸ್ಸು, ಯೋಗ ಅಂದರೆ ತಪಸ್ಸು, ತಪ ಅಂದರೆ ಬೆಂಕಿ, ಸುಡುವುದು ಅಂತ ಅರ್ಥ. ನಮ್ಮಲ್ಲಿರುವುದು ಕೆಟ್ಟದೆಲ್ಲ ಸುಟ್ಟು ಹೋಗಬೇಕು ಯೋಗದ ಮುಖೇನ. ಡಾಕ್ಟ್ರ್ ಹೇಳಿದರು ಸಿಟ್ಟು ಬರುತ್ತೆ ಅಂತ. ಈ ಸಿಟ್ಟು ಅದು ಎಷ್ಟು ಕೆಟ್ಟದ್ದು ಅಂತಂದರೆ, ನೀವೆಲ್ಲರೂ ಒಟ್ಟು ಸೇರಿ ನನಗೀಗ ಭಾಷಣ ಮಾಡಿದ ಹೆಚ್ಚು ಕಡಿಮೆ ಆದರೂ ಒಂದು ಟೊಮೆಟೊ ಬಿಸಾಡಿದ್ರಿ ಅಂತ ಇಟ್ಕೊಳ್ಳಿ, ಬಿಸಾಡುವ ಜನಗಳು ಯಾರೂ ಇಲ್ಲ ಇಟ್ಕೊಳ್ಳಿ, ನನಗೆ ಅಸಾಧ್ಯವಾದ ಸಿಟ್ಟು ಬರುತ್ತೆ. ಅಮಿತಣ್ಣ ಅಲ್ಲಿಂದ ಇಲ್ಲಿ ಕರೆದಿದ್ದಾರೆ, ನನಗೆ ಚಪಾಳೆ ಟೊಮೆಟೊಯಿಂದ ಹೊಡೆಸಿದ್ರು, ಇಷ್ಟು ಜನ ಇದ್ದೀರಿ, ನನ್ನ ಸಿಟ್ಟನ್ನು ನಿಮ್ಮ ಎದುರಿಗೆ ಪ್ರತಿಭಟಿಸಲಿಕ್ಕೆ ನನಗಾಗೋದಿಲ್ಲ. ಮನೆಗೆ ಹೋಗಿ ಈ ಸಿಟ್ಟು ನಂದು ಹೊರಗೆ ಹೋಗಲೇ ಔಟ್ಲೆಟ್ ಆಗಲೇಬೇಕು. ಹೆಂಡತಿ ಹೋಗಿ ಹೇಳ್ತೇನೆ, ದರಿದ್ರೊಳಗೆ ನಿನ್ನನ್ನು ಮದುವೆ ಆದಮೇಲೆ ಹೋದ ಹೋದಲ್ಲಿ ಎಲ್ಲ ಟೊಮೆಟೊ ಹೊಡಿತಾರೆ, ಹೋದ ಹೋದಲ್ಲೆಲ್ಲ ಮೊಟ್ಟೆ ಬೀಳ್ತಾಯಿದೆ ನನಗೆ, ಅದು ನಿನ್ನನ್ನು ಮದುವೆ ಆದದ್ದೇ ನನಗೊಂದು ದುರಂತ ಆದದ್ದು. ಆಗ ಅವಳು ಹೇಳ್ತಾಳೆ, ಅವಳಿಗೆ ಸಿಟ್ಟು ಬರುತ್ತೆ, ನನ್ನ ಸಿಟ್ಟು ಸ್ವಲ್ಪ ಉಪಶಮನ ಆಗುತ್ತೆ. ಅವಳು ಉದ್ರಿಕ್ತಳಾಗ್ತಾಳೆ, ಹೋಗುವಾಗ ಇದು ಪ್ರಾಣಿ ಸರಿಯಾಗಿ ಹೋಗಿದೆ, ಬರುವಾಗ ಹೀಗೆಲ್ಲಾಗಿ ಬಂದಿದೆಯಲ್ಲ, ಛ ಇದೇನು ಗ್ರಾಚಾರ ನಂದು, ನನ್ನ ಅಪ್ಪ ಎಂಥದಕ್ಕೊಂದು ಕಟ್ಟಿದ ಮಾರಾಯರೆ. ಅವಳಿಗೆ ಸಿಟ್ಟು ಬರತ್ತೆ. ಆ ಸಿಟ್ಟು ತಡೀಲಿಕ್ಕಾಗದೆ ಹೋಗಿ ಮಗುವಿನ ಕೆಪ್ಪೆಗೆ ಹೊಡಿತಾಳೆ. ದರಿದ್ರ ಮುಂಡೆದೆ, ನೀನು ಹುಟ್ಟಿದ ಮೇಲೆ ನಿನ್ನ ಅಪ್ಪನಿಗೆ ಅಲ್ಲೆಲ್ಲ ಹಗಲಾಗೋಯ್ತು. ಪಾಪ ಆ ಮಗು ಏನೂ ಮಾಡದೆ ನಿರಪರಾಧಿ, ಅಮ್ಮನಿಗೆ ಇಷ್ಟುವರೆಗೆ ಹೊಡಿಲಿಲ್ಲ, ಮುಂದೇನೋ ನಮಗೆ ಗೊತ್ತಿಲ್ಲ. ಆ ಮಗು ಹೋಗಿ ನೆರಮನೆ ನಾಯಿಗೆ ಹೊಡಿತದೆ, ದರಿದ್ರದೆ ಮನೆಯ ನಾಯಿಗೆ ಹೊಡಿತದೆ. ನೀನು ಬಂದು ಸೇರ್ಕೊಂಡ್ಮೇಲೆ ಅಪ್ಪನಿಗೆ ಅಲ್ಲಿ ಕುಂಜಿಬೆಟ್ಟಲ್ಲಿ ಪೆಟ್ಟು ಬಿತ್ತು.
ಆ ನಾಯಿ ಪಾಪ ಮಗುವಿಗೆ ಕಚ್ಚಿದರೆ ನಾಳೆ ಗಂಜಿ ಇಲ್ಲ ಅದಕ್ಕೆ, ಅದು ಹಾಗೆ ನೆರಮನೆಯ ಮಗುವಿಗೆ ಕಚ್ಚುತ್ತದೆ. ಅಲ್ಲ ಮಾಸ್ಟ್ರೇ, ನಿಮ್ಮದು ಭಾಷಣ ಇದರಲ್ಲಿ ಮುಗೀತದಂತ ಹೆದರಬೇಡಿ, ಇಲ್ಲಿ ಮುಗೀತು. ಹಾಗೆ ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಒಂದು ನಮ್ಮ ಈ ಇಮೋಷನನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳದೆ ಹೋದರೆ ಒಂದು ಕಡೆ ಸಿಟ್ಟು ಸಾವಿರ ಸಿಟ್ಟಿನ ಹುಟ್ಟಿಗೆ ಕಾರಣವಾಗತ್ತೆ. ಹಾಗೆ ಒಂದು ಕಡೆ ಉಂಟಾದಂಥ ಸಂತೋಷ ಸಾವಿರ ಸಂತೋಷಕ್ಕೆ ದಾರಿಯಾಗ್ತದೆ. ಹೇಳಿದರು 50,000 ರೂಪಾಯಿ ಕೊಟ್ಟು ಅವ್ರು ನನ್ನ ಹೆಸರು ಹೇಳಬೇಡಿ ಅಂದ್ರಲ್ಲ ಮಹಾನುಭಾವರು, ಅವರು ಅಂತಿಂಥವರಲ್ಲ. ಹೆಸರು ಹೇಳಿದಿದ್ರೆ ಅದು ಅರ್ಧ ಭಾಗ ಪುಣ್ಯ ಹೋಗ್ತಿತ್ತೋ ಏನೋ, ಫುಲ್ ಪುಣ್ಯ. ಅದಕ್ಕೆ 50 ಕೊಟ್ಟದ್ದು 100 ಪುಣ್ಯ ಅವರಿಗೆ ಲಭ್ಯವಾಯಿತು. ಎಂತೆಂಥವ್ರು ನಮ್ಮ ದೇಶದಲ್ಲಿದ್ದಾರೆ ಸರ್. ಬೇಡ, ಒಂದು ಸಣ್ಣ ಉದಯವಾಣಿಯಲ್ಲಿ ಬಂದಂಥ ಒಂದು ಸಣ್ಣ ದೃಷ್ಟಾಂತ ಹೇಳ್ತೇನೆ ನಾನು. ಮಾಗೋಡ್ಲು ಅಂತಕ್ಕಂಥ ಕಬಿನಿ ದಡೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಮಾಗೋಡ್ಲು ಅಂತ ಊರುಂಟು, ಈಗಲೂ ಉಂಟು. ಆ ಊರಿಗೆ ಬರಲಿಕ್ಕೆ ಹೋಗಲಿಕ್ಕೆ ದೋಣಿ ಮಾತ್ರ ಇರೋದು, ಮತ್ತು ಬೇರೆ ಬ್ರಿಡ್ಜ್ ಗಿಜ್ಜು ವ್ಯವಸ್ಥೆ ಇಲ್ಲ. ಅದು ಹಿನ್ನೀರು ನಿಲ್ಲುವ ಜಾಗ. ಆ ಮಾಗೋಡ್ಲಲ್ಲಿ ಒಬ್ಬ ಎತ್ತಯ್ಯ ಅನ್ನೋನೊಬ್ಬ ಪುಣ್ಯಾತ್ಮ ಇದ್ದ. ಅವ 50,000 ಕೊಡುವಷ್ಟು ದೊಡ್ಡ ಶ್ರೀಮಂತ ಅಲ್ಲ, ಆದರೆ ಅವನ ಶ್ರೀಮಂತಿಕೆ ಎಷ್ಟು ದೊಡ್ಡದು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟದ್ದು ನಾನು. ಅವನಿಗೆ ಒಬ್ಬ ಲಿಂಗರಾಜು ಅಂತ ಮಗ, ಅವನಿಗೆ ಫಿಟ್ಸ್ ಕಾಯಿಲೆ. ಈ ಎತ್ತಯ್ಯ ಪ್ರತಿದಿನ ದೋಣಿಯಲ್ಲಿ ಜನರನ್ನು ಆಚೆ ದಡಕ್ಕೆ ಪೇಟೆಗೆ ಕರ್ಕೊಂಡು ಹೋಗೋದು, ಪೇಟೆಯಿಂದ ಕರ್ಕೊಂಡು ಬರೋದು. 20 ದೋಣಿ ಜನ ಹಿಡಿಯುವ ಕೆಪಾಸಿಟಿ ಇರುವ ದೋಣಿ ಅದು. ಆ ದೋಣಿಯಲ್ಲಿ ಕೂತ್ಕೊಂಡು ಆಚೆ ಹೋಗೋದು, ಈಚೆ ದಡಕ್ಕೆ ಬರ್ತಿದ್ದ. ಕೇವಲ 1 ರೂಪಾಯಿ ಅವನ ಚಾರ್ಜ್. ಹೀಗೆ ತನ್ನ ಮಗ ಫಿಟ್ಸ್ ಕಾಯಿಲೆ ಇದ್ದಂಥ ಲಿಂಗರಾಜವನ್ನು ಹಿಡ್ಕೊಂಡು ಪೇಟೆಗೆ ಔಷಧ ತಕ್ಕೊಂಡು ದೋಣಿ ವಾಪಸ್ ಬರುವ ಸಂದರ್ಭದಲ್ಲಿ ಕಬಿನಿ ನದಿಗೆ ಒಂದು 20 ಮೀಟರ್ ದಡದಲ್ಲಿ ಮುಂದೆ ಇರುವಾಗಲೇ ಲಿಂಗರಾಜು ಫಿಟ್ಸ್ ಕಾಯಿಲೆಯಿಂದ ನೀರಿಗೆ ಬೀಳ್ತಾನೆ. ಇದ್ದದ್ದು ಒಂದೇ ಮಗ ಅವನಿಗೆ. ಅವ ಅದೇ ಸಂದರ್ಭದಲ್ಲಿ ಕೆಳಗಡೆ ಹಾರಿ ಮೀನಿನಂತೆ ಈಜಾಡಿ ತನ್ನ ಮಗನನ್ನು ಖಂಡಿತ ಬದುಕಿಸುವ ಸಾಮರ್ಥ್ಯ ಈ ಎತ್ತಯ್ಯನಿಗಿತ್ತು. ಆದರೆ ಎತ್ತಯ್ಯ ಸಂಕಲ್ಪ ಮಾಡಿದ್ದೇನಂತ ಕೇಳಿದರೆ, ದೋಣಿ ಬಿಟ್ಟು ಮಗನ ಆಸೆಗೆ ನಾನು ನೀರಿಗೆ ಹಾರಿದರೆ ಉಳಿದ 20 ಜನರ ಪ್ರಾಣ ಹೋಗ್ತದೆ, ನಾನು ಹಾಗೆ ಮಾಡಬಾರ್ದು ಅಂತ ತಿಳ್ಕೊಂಡು ಅವನು ದಡಕ್ಕೆ ತಂದು ದೋಣಿಯನ್ನು ಮುಟ್ಟಿಸಿ 25 ಜನ ಇಳಿದು ಮತ್ತೆ ಪುತ್ತ ತನ್ನ ಮಗನ ಬಿದ್ದಲ್ಲಿಗೆ ಹೋಗಿ ನೋಡ್ತಾನೆ, ಮಗ ತನ್ನ ಉಸಿರು ಚೆಲ್ಲಿದ್ದಾನೆ. ಇಂತಿಂಥ ಮಹಾನುಭಾವರು, ಮೇಧಾವಿಗಳು, ಜ್ಞಾನಿಗಳು, ಅವರಿಗೆ ಯಾವ ಪಾರಿತೋಷಕ ಕೊಟ್ಟರೂ ಸಹಿತ ಅದು ಕಡಿಮೆನೇ. ಅಂತಹ ಜನಗಳು ನಮ್ಮಲ್ಲಿದ್ದಾರೆ. ಆದ್ದರಿಂದ ಇವತ್ತು ನಾನು ಹೇಳ್ತಕ್ಕಂಥದ್ದು, ಧರ್ಮ ಮಾರ್ಗದಲ್ಲಿ ನಾವು ಹೋಗಬೇಕು. ಧರ್ಮ ಮಾರ್ಗ, ಧರ್ಮ ಮಾರ್ಗ, ಧರ್ಮ ಧರ್ಮ ಅದೆಲ್ಲ ನಮಗೆ ಎಟಕದೇ ಇರೋದು ಅಂತ ದೊಡ್ಡ ದೊಡ್ಡ ವಿಚಾರಗಳು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಧರ್ಮ ಅಂದರೆ ಇಷ್ಟೇ. ಸಣ್ಣ ದೃಷ್ಟಾಂತದ ಮೂಲಕ ಧರ್ಮದ ವ್ಯಾಖ್ಯಾನ ಮಾಡುವುದಾದರೆ, ಒಬ್ಬ ಸ್ನೇಹಿತನಿಗೆ 1 ಲಕ್ಷ ಸಾಲ ಕೊಟ್ಟ. ಸಾಲ ತಗೊಂಡು ಕೊಟ್ಟವನು ಏನೋ ಕಾರಣದಿಂದ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋದ.
ಅದಕ್ಕೆ ಯಾವ ಕರಾರನ್ನು ಇವ ಮಾಡಿಕೊಂಡಿಲ್ಲ, ತನ್ನ ಸ್ನೇಹಿತನ ಜೊತೆಗೆ ಯಾವ ಕರಾರನ್ನು ಮಾಡಿಕೊಂಡಿಲ್ಲ. 1 ಲಕ್ಷ ಕೊಟ್ಟದಕ್ಕೆ ಯಾವ ಪುರಾವೆಗಳು ಇಲ್ಲ. ಕಾನೂನು ಏನು ಹೇಳ್ತದೆ ಅಂತಂದರೆ, ಪುರಾವೆಗಳಿಲ್ಲದೆ ಇರುವುದರಿಂದ ಆ ಹಣವನ್ನು ವಾಪಸ್ ಕೊಡಬೇಕಾಗಿಲ್ಲ. ಇದು ಕಾನೂನು ಹೇಳುವಂಥದ್ದು. ಕಾನೂನನ್ನು, ನ್ಯಾಯವನ್ನು, ಧರ್ಮವನ್ನು ಒಂದೇ ತಕ್ಕಡಿಯಲ್ಲಿ ಇಡ್ಲಿಕ್ಕೆ ಆಗೋದಿಲ್ಲ. ಕಾನೂನು ಹೇಳುತ್ತೆ ಅವನಿಗೆ ಯಾವುದೇ ಕಾರಣಕ್ಕೆ ಅವನ ಕುಟುಂಬಕ್ಕೆ ಸಾಲ ತಗೊಂಡ ಕುಟುಂಬದವರು ಕೊಡಬೇಕಾದ ಅಗತ್ಯ ಇಲ್ಲ. ಆದರೆ ನ್ಯಾಯ ಏನು ಹೇಳುತ್ತೆ ಅಂದರೆ, ತಗೊಂಡ ಹಣಕ್ಕೆ ಬಡ್ಡಿ ಹಾಕಿ ಅವನ ಮನೆಗೆ ಮುಟ್ಟಿಸುವುದು ನ್ಯಾಯ. ಅದು ನ್ಯಾಯದ ಕೆಲಸ. ಅದು ಎರಡನೇದು. ಇದಕ್ಕೆಲ್ಲವಕ್ಕಿಂತಲೂ ಮಿಗಿಲಾದದ್ದು ಯಾವುದು ಕೇಳಿದರೆ ಧರ್ಮ. ಧರ್ಮ ಏನು ಹೇಳುತ್ತೆ ಅಂದರೆ, ಸಾಲ ಕೊಟ್ಟದ್ದನ್ನು ಹಿಂದಿರುಗಿಸುವುದು, ಬಡ್ಡಿ ಕೊಟ್ಟು ಸೇರಿಸುವುದು ಅದೆಲ್ಲ ಒಂದು ಭಾಗ. ಆದರೆ ನಿರಂತರ ಆ ಒಂದು ವ್ಯಾಕ್ಯೂಮ್ ಆಗಿದೆಯಲ್ಲ, ಒಂದು ಆ ಫ್ಯಾಮಿಲಿಯಲ್ಲಿ ಯಾವುದೋ ಒಂದು ನಿರ್ವಾತ ಆಗಿದೆಯಲ್ಲ, ಆ ನಿರ್ವಾತ ಪ್ರದೇಶವನ್ನು ತುಂಬಿಸುವುದೇ ಈ ಸಾಲ ತಗೊಂಡವನ ಧರ್ಮ. ಆದ್ದರಿಂದ ಈ ಧ್ಯಾನ, ಧರ್ಮ, ಯೋಗ, ಯೋಗ ಅನ್ನೋದು ಯುಜ್ಜ ಅನ್ನುವಂಥ ಧಾತುವಿನಿಂದ ಬಂದದ್ದು. ನಾವು ಇವತ್ತು ಸಹಿತ ಯೋಗ ಯೋಗವೇ ಅಂತ ಯಾರು ಕೇಳೋದಿಲ್ಲ, ಎಲ್ಲ ಕ್ಷೇಮವೇ ಕೇಳೋದು. ಸ್ವಾಮಿ ಕ್ಷೇಮವೇ, ಯೋಗ ಅಂತ ಯಾರಾದರೂ ಕೇಳ್ತಾರ? ಅಪ್ರಾಪ್ತಸ್ಯ ಪ್ರಾಪಣಃ ಯೋಗ. ಇದ್ದದ್ದು. ಈಗ ಉದಾಹರಣೆಗೆ ನಾನು ಕಾರ್ ತಗೊಂಡೆ, ಮನೆ ಕಟ್ಟಿದೆ, ಮದುವೆ ಆಯಿತು, ಅದೆಲ್ಲ ಯೋಗ, ಬಂದು ಸೇರಿದ್ದು. ಯೋಗ ಅಂತ ಬಂದು ಸೇರಿದ್ದು, ಅದನ್ನೇ ಯೋಗವಾಹ ಅಂತ ಕರೆದದ್ದು. ಈ ಯೋಗಕ್ಕೆ ಸ್ವಂತ ಉಚ್ಚಾರಣೆ ಇಲ್ಲ, ಅಮ್ ಮತ್ತು ಅಹ ಯೋಗವಾಹಗಳು, ಅದಕ್ಕೆ ಸ್ವಂತ ಉಚ್ಚಾರಣೆ ಇಲ್ಲದಿರಿಂದ ಸ್ವರಾಕ್ಷರಗಳೊಟ್ಟಿಗೆ ಸೇರಿಸುವುದರಿಂದ ಅದನ್ನು ಅಮ್ಮಹ ಅಂತ ಮಾಡಿದ್ದು ನಾವು. ಹಾಗೆ ಆ ಯೋಗ ಅನ್ನೋದು ಅಪ್ರಾಪ್ತಸ್ಯ ಪ್ರಾಪಣಃ ಯೋಗ. ಯಾವುದು ನಮ್ಮಲ್ಲಿ ಇಲ್ಲವೋ ಅದು ಬಂದು ನಮಗೆ ಸೇರಿಕೊಂಡರೆ ಯೋಗ. ಪ್ರಾಪ್ತಸ್ಯ ರಕ್ಷಣಾ ಕ್ಷೇಮ. ಪ್ರಾಪ್ತವಾಗಿದೆಯಲ್ಲ, ಆರೋಗ್ಯ ಪ್ರಾಪ್ತವಾಗಿದೆ, ಮನೆ ಪ್ರಾಪ್ತವಾಗಿದೆ, ಮಕ್ಕಳು ಸಿಕ್ಕಿದ್ದಾರೆ, ಅದನ್ನು ರಕ್ಷಣೆ ಮಾಡಿಕೊಳ್ಳೋದೇ ಕ್ಷೇಮ. ಆದ್ದರಿಂದ ಆ ಭಗವಂತನ ನಾವು ಪ್ರಾರ್ಥನೆ ಮಾಡಬೇಕಾದ್ದು ಏನಂತ ಕೇಳಿದರೆ, ದೇವರೇ ನೀನು ಯೋಗ ಕೊಡದಿದ್ದರೂ ಅಡ್ಡಿಲ್ಲ, ಕ್ಷೇಮಕ್ಕೊಂದು ತೊಂದರೆ ಮಾಡಬೇಡಪ್ಪ. ಇರುವುದು ನನ್ನಿಂದ ಕಳಚಿ ಹೋಗದೆ ಹೋಗಲಿ, ಇರುವುದು ನನಗೆ ಶಾಶ್ವತವಾಗಿರಲಿ. ದೊಡ್ಡ ಸಾಧನೆ ನಾವೇನು ಮಾಡಬೇಕಾಗಿಲ್ಲ. ನಮ್ಮನ್ನು ದೇವರು ನೋಡ್ತಾ ಇರ್ತಾನೆ. ಒಂದು ದೊಡ್ಡ ಕಾಡ್ಗಿಚ್ಚು ಒಂದು ಕಾಡಿಗೆ ಕಿಚ್ಚು ಬಿತ್ತಂತೆ. ಯಾರೋ ಬೆಂಕಿ ಬೀಡಿ ಸೇದಿ ಆ ಕಾಡಿಗೆ ಕಿಚ್ಚು ಹಾಕಿದ್ದಾರೆ. ಕಿಚ್ಚು ಹಾಕಿದಂಥ ಕಾಡಿಗೆ ಹಾಕಿ ಹೋಗಿದ್ದಾರೆ. ಒಂದಷ್ಟು ಜನ ನಮ್ಮಂಥವ್ರು ಬಂದು ಛೇ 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 ಕಾಡೆಲ್ಲ ಸುಟ್ಟೋಯ್ತು, ಯಾರಪ್ಪ ತಲೆ ಇಲ್ಲದಿದ್ದವರು ಬೆಂಕಿ ಹಾಕಿದ್ದು ಅಂತ ಹಾಗೆ ಮಾತಾಡಿ ಮನೆಗೆ ಹೋಗಿದ್ದೇವೆ. ನಾವು 1 ರೂಪಾಯಿದು ಅದಕ್ಕೆ ನಂದಿಸುವ ಪ್ರಯತ್ನ ಮಾಡೋದಿಲ್ಲ. ಹೀಗೆ ಅಮಿತ್ ಶೆಟ್ಟಿಯವರು ಮತ್ತು ಈ ಅಖಿಲ ಶೆಟ್ಟಿ ಅಂತವ್ರು ಕೆಲವರು ಇರ್ತಾರೆ. ಆ ಹಕ್ಕಿ ಅದನ್ನು ಪ್ರಯತ್ನ ಮಾಡ್ತಾರೆ. ಒಂದು ಹಕ್ಕಿ ಹಾಗೆ ಕಾಡ್ಗಿಚ್ಚಿನಲ್ಲಿ ಹೋಗಿ ನೀರಿನಲ್ಲಿ ಹೀಗೆ ತನ್ನ ಪುಕ್ಕವನ್ನು ಹೀಗೆ ಇದು ಮಾಡಿಬಿಟ್ಟು ಆ ಕಿಚ್ಚಿನ ಮೇಲೆ ಹೋಗಿ ಅಲುಗಾಡಿಸ್ತಿತ್ತಂತೆ. ಕಿಚ್ಚಿನ ಮೇಲೆ ಕಾಡ್ಗಿಚ್ಚು ದೊಡ್ಡ ದಳ್ಳುರಿ ಅದು. ಈ ಕಿಚ್ಚು ಇದರಲ್ಲಿ ನಂದುದ ನಂದಲಿಕ್ಕೆ ಸಾಧ್ಯವಿಲ್ಲ, ಅದು ಹಕ್ಕಿಗೂ ಗೊತ್ತು.
ಆಗ ಯಾರೋ ಬುದ್ಧಿವಂತ ಹಕ್ಕಿಯಲ್ಲಿ ಕೇಳಿದಂತೆ, ಹಕ್ಕಿ ನಿನಗೆ ತಲೆ ಕೆಟ್ಟಿದೆಯೇ? ಯಾಕಂದರೆ ಈ ಕಾಡ್ಗಿಚ್ಚು ನಿನ್ನೆ ಈ ಪುಕ್ಕದ ನೀರಿನಿಂದ ನಂದಿ ಹೋಗ್ತದಾ? ಆಗ ಹಕ್ಕಿ ಹೇಳಿತಂತೆ, ಈ ಸಮಾಜದಲ್ಲಿ ಮೂರು ರೀತಿ ಜನ ಇದ್ದಾರೆ ಸರ್. ಒಂದು ಬೆಂಕಿ ಹಾಕಿದವರು, ಒಂದು ಬೆಂಕಿ ಬಗ್ಗೆ ಮಾತನಾಡಿದವರು, ಇನ್ನೊಂದು ಬೆಂಕಿಯನ್ನು ನಂದಿಸುವವರು. ಈ ಭಗವಂತ 3 ಪೇಜ್ ಇಟ್ಕೊಂಡಿದ್ದಾನೆ. ಒಂದು ಬೆಂಕಿ ಹಾಕಿದವರನ್ನು ಫಸ್ಟ್ ಪೇಜಲ್ಲಿ, ಬೆಂಕಿ ಬಗ್ಗೆ ಮಾತಾಡಿಕೊಂಡು ಹಾಗೆ ಹೋದವರನ್ನು ಸೆಕೆಂಡ್ ಪೇಜಲ್ಲಿ, ಬೆಂಕಿ ನಂದಿಸಿದವರು ಮೂರನೇ ಪೇಜಲ್ಲಿ ಬರೆದಿಟ್ಟಿದ್ದಾರೆ. ನನ್ನ ಹೆಸರು ಮೂರನೇ ಪೇಜಿನ ಪ್ರಥಮ ಸಾಲಲ್ಲಿ ಬರಬೇಕು. ಎಲ್ಲಾದರೂ ಭಗವಂತ ಏನಾದರೂ ಪುಸ್ತಕ ಇಟ್ಕೊಂಡದಿದ್ದರೆ ಇವತ್ತು ಅಖಿಲಾ ಶೆಟ್ಟಿ ಮತ್ತು ಅಮಿತ್ ಶೆಟ್ಟಿ ಅವರ ಹೆಸರು ಮೂರನೇ ಪೇಜಲ್ಲಿ ಪ್ರಥಮ ಸಾಲಿಗೆ ಬರ್ತಿತ್ತೋ ಏನೋ. ಆದ್ದರಿಂದ ನೀವು ಮಾಡುವ ಪ್ರಯತ್ನ ಇದೆಯಲ್ಲ, ನಿಜವಾಗಿಯೂ ಸಹಿತ ನೀವು ಗಂಡ ಹೆಂಡತಿ, ನಿಮ್ಮನ್ನು ದೇವರು ಎಲ್ಲಿ ಕೂತು ಸೃಷ್ಟಿ ಮಾಡಿದ್ನು ಅಂತ ನನಗೆ ಅನುಮಾನ ಕಾಣುತ್ತೆ. ಗಂಡ ಏರಿಗೆಳೆದರೆ ಹೆಂಡತಿ ನೀರಿಗೆಳೆಯುವ, ಗಂಡ ನೀರಿಗೆಳೆದರೆ ಹೆಂಡತಿ ಏರಿಗೆಳೆಯುವ. ಯೋಗಕ್ಕೆ ಹೋಗ್ತೇನೆ ಅಂತ ಹೆಂಡತಿ ಹೇಳಿದರೂ ಸಹಿತ ಗಂಡ ಯೋಗಕ್ಕಿಗೆಲ್ಲ ಸಾಕು, ನೀನು ದೋಸೆ ಮಾಡು, ಟಿಫಿನ್ ಮಾಡು ಅಂತ ಹೇಳುವ ಗಂಡನೇ ಇರುವಾಗ ಈ ಅನ್ಯೋನ್ಯ ಜೋಡಿ ಇಷ್ಟು ಕೊಡುಗೆ ನಿಮಗೆ ಕೊಟ್ಟಿದ್ದಾರಂತಂದರೆ ನೀವೆಲ್ಲರೂ ಸಹಿತ ಧನ್ಯರು ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಮೇಡಮ್, ನಿಮಗೆ ನೀವು ಮಾಡ್ತಾ ಹೋಗಿ ಸರ್, ಮಾಡ್ತಾ ಹೋಗಬೇಕು. ಈಗ ಕೃಷ್ಣರಾಜ ಒಡೆಯರು ನಾನು ಯೋಗದ ಬಗ್ಗೆ ಡಾಕ್ಟ್ರು ಭಾಳ ಚಂದ ಹೇಳಿದ್ದಾರೆ, ಸೈಂಟಿಫಿಕ್ಕಾಗಿ ಹೇಳಿದ್ದಾರೆ. ನಮಗೆ ವಿಷಯ ಗೊತ್ತಿಲ್ಲದೆ ಇರುವುದರಿಂದ ಹೊರ ಸುಪ್ಪಿನಲ್ಲಿ ಈರುಳ್ಳಿ ಸಿಪ್ಪೆ ತೆಗೆದಾಗೆ ಒಳಗಡೆ ಏನು ತಿರುಳಿರುವುದಿಲ್ಲ ನಮ್ಮ ಭಾಷಣದಲ್ಲಿ. ಕೊನೆಗೂ ನಾವು ಸಿಪ್ಪೆಯಲ್ಲೇ ಅವೇ ಪರ್ಯಾವಸನ ಆಗುವವರು. ಕೃಷ್ಣರಾಜ ಒಡೆಯರು ತೆಂಗಿನ ತೋಟ ಮಾಡಿದ್ದು ಹೇಗೆ ಗೊತ್ತಾ, ಎಷ್ಟು ಚಂದ ಇದೆ ಗೊತ್ತಾ? ಅವರು ಮೈಸೂರಿನಲ್ಲಿ 1000 ತೆಂಗಿನ ಗಿಡ ಆಗಬೇಕಾಗಿತ್ತು ಅವರಿಗಷ್ಟೇ ಅವ್ರ ಉದ್ದೇಶ. ಅಲ್ಲಿರೋ ಅಧಿಕಾರಿಗಳನ್ನ ಕರೆದು ಹೇಳಿದ್ರಂತೆ, 1000 ಗಿಡವನ್ನು ಮೈಸೂರಿನ ರೋಡಿನ ಅಕ್ಕಪಕ್ಕದಲ್ಲಿ ನೆಟ್ಬಿಡಿ. ರಾಜಾಜ್ಞೆ ಆಯ್ತಲ್ಲ, ಎಲ್ಲರೂ ಹೋಗಿ ಆಚೆ ಈಚೆ ಅಕ್ಕಪಕ್ಕದಲ್ಲಿ ತೆಂಗಿನ ಗಿಡ ನೆಟ್ಟರು. 1000 ಗಿಡವನ್ನು ಒಂದು ವಾರ ಬಿಟ್ಟು ಹೋಗ್ತಾರೆ, ಹೊಂಡ ಮಾತ್ರ ಉಂಟು, ಗಿಡದಲ್ಲಿ ಒಂದೇ ಒಂದು ಗಿಡ ಇಲ್ಲ ಹೊಂಡದಲ್ಲಿ. ಎಲ್ಲ ರೈತರು ಕದ್ಕೊಂಡು ಹೋಗಿದ್ದಾರೆ. ಒಂದೇ ಒಂದು ಹೊಂಡದಲ್ಲಿ 1000 ಹೊಂಡವೂ ಖಾಲಿ. ರಾಜರಿಗೆ ವರದಿ ಒಪ್ಪಿಸಿದರು, ಸ್ವಾಮಿ 1000 ಗಿಡವು ಹೊಂಡವು ಖಾಲಿಯಾಗಿದೆ, ಏನು ಮಾಡಬೇಕು? ಇನ್ನೊಂದು 1000 ಗಿಡವನ್ನು ಅಲ್ಲೇ ನೆಟ್ಟುಬಿಡಿ, ಅದೇ ಹೊಂಡ, ಇನ್ನು ಹೊಂಡ ತೆಗೆದು ಬೇಡ ಅಲ್ಲ, ಅರ್ಧಾಂಶ ಕೆಲಸ ಆಗಿದೆಯಲ್ಲ. ಮತ್ತೊಂದು 1000 ಗಿಡವನ್ನು ಅದೇ ಹೊಂಡಕ್ಕೆ ತಗೊಂಡೋಗಿ ನೆಟ್ಟರು. ಆವಾಗಲೂ ಸಹಿತ ಒಂದು ವಾರ ಬಿಟ್ಟು ನೋಡುವಾಗ ರೈತರು ಕದ್ಕೊಂಡು ಹೋಗಿದ್ದಾರೆ. ಮೂರನೇ ಸರಿ ಹಾಗೆ ಆಯಿತು. ಆಗ ಅಧಿಕಾರಿ ಹೇಳಿದಂತೆ, ರಾಜರೇ ನಮಗೇನು ತಲೆ ಹಾಳಾಗಿದೆಯಾ, ನಾವು ನೋಡೋದು ಅವ್ರು ಕಿತ್ಕೊಂಡು ಹೋಗೋದು, ನಾವು ನೋಡೋದು ಅವ್ರು ಕದ್ಕೊಂಡು ಹೋಗೋದು, ಇದೇನಿದು ಯಾವ ಪುರುಷಾರ್ಥಕ್ಕೆ? ನೋಡಿ, ನನಗೆ ಮೈಸೂರಿನಲ್ಲಿ 300 ತೆಂಗಿನ ಗಿಡ ಆಗಬೇಕಾಗಿತ್ತು. ಅದನ್ನು ಕದ್ಕೊಂಡು ಹೋದಂಥ ರೈತರು ಮನೆಯಲ್ಲಿ ಚಂದ ಸಾಕ್ತಾರೆ. ನನ್ನ ಹೊಂಡದಲ್ಲೇ ನನಗೆ ಗಿಡ ಆಗಬೇಕು ಅನ್ನೋ ನಿರೀಕ್ಷೆ ಏನಿಲ್ಲ. ನಮ್ಮ ಮೈಸೂರಿನಲ್ಲಿ 1000 ಗಿಡ ಆದರೆ ಆಯಿತು. ಆದ್ದರಿಂದ ನಾವು ಮೈಸೂರಿನಲ್ಲಿ ಹಾಗೇ ನೀವು ಯೋಗದ ಬೀಜವನ್ನು ಬಿತ್ತಬೇಕೇ ಹೊರತು ಬಿತ್ತಿದ ಬೀಜ ಮೊಳಕೆ ಹೊಡೆದ್ರೆ ಮೊರ ಆಗ್ತದೆ ಶೆಟ್ರೆ, ಮೊಳಕೆ ಒಡಿದಿದ್ದರೆ ಗೊಬ್ಬರ ಆಗ್ತದೆ. ಎಲ್ಲ ಕೇಂದ್ರದಲ್ಲೂ ದೊಡ್ಡ ದೊಡ್ಡ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಬೀಜವನ್ನು ಗಂಡ ಹೆಂಡತಿ ಬಿತ್ತುತ್ತಾ ಹೋಗಿ, ನೀವು ಹೀಗೆ ಯೋಗ ಕೇಂದ್ರವನ್ನು ಮಾಡ್ತಾ ಹೋಗಿ ಅಲ್ಲಲ್ಲಿ ಅಲ್ಲಲ್ಲಿ, ಯಾಕಂದ್ರೆ ದೀಪ ಹೊತ್ತಿಸಿದರೆ ದೀಪಕ್ಕೆ ಇನ್ನೊಂದು ದೀಪ ಹೊತ್ತಿಸಿದಾಗ ಯಾವ ಲುಕ್ಸಾಣವೂ ಆಗೋದಿಲ್ಲ ದೀಪಕ್ಕೆ, ಅದು ದೀಪ ಉರಿತಾ ಹೋಗ್ತದೆ ಮತ್ತು ಸಾವಿರ ದೀಪಕ್ಕೆ ಕಾರಣವಾಗ್ತದೆ ಅಂತ ಹೇಳ್ತಾ ಇವತ್ತು ನಾನು ಇಷ್ಟೇ ಹೇಳೋದು, ಪ್ರಲಾಪಕ್ಷೆ ಇಲ್ಲದೆ ನೀವು ಇವತ್ತು ಈ ಕೆಲಸವನ್ನು ಮಾಡ್ತಿದ್ದೀರಿ. ಯೋಗ ಮುಂದಿನ ಪೀಳಿಗೆಗೆ ರವಾನೆ ಆಗಬೇಕು. ನಾನೊಬ್ಬ ಕಾಲೇಜಿನ ಉಪನ್ಯಾಸಕನಾಗಿ ಹೇಳ್ತಾ ಇದ್ದೇನೆ, ಮುಂದಿನ ಪೀಳಿಗೆ ಭಯಾನಕವಾದ ಪೀಳಿಗೆ. ಒಬ್ಬ ಮೇಷ್ಟ್ರಾಗಿ ಹೇಳೋದು ನಾನು, ಏನು ಮಾಸ್ಟ್ರೇ ಇಷ್ಟು ನೀವೇನು ಭಾಳ ಭ್ರಮನಿರಸನಗೊಂಡಿದ್ದೀರಿ? ನಾನು ಇತ್ತೀಚೆಗಂತೂ ನಿಜವಾಗಿಯೂ ಭ್ರಮನಿರಸನಗೊಂಡಿದ್ದೇನೆ. ಇಲ್ಲಿ ಒಂದೇ ಒಂದು ಹಣ್ಣು ಕೂದಲಿನವರು ಬೆರಳೆಣಿಕೆ ಎಷ್ಟು ಬಂದಿದ್ದಾರೆ ಹೊರತು ಅದು ಹಣ್ಣಿದ್ರೆ ಗೋಡ್ರೇಜ್ ಕಂಪನಿಯಿಂದ ಕೆಲವು ಕಪ್ಪಾದ ಕೂದಲುಗಳಿದ್ದೇವೆ ಹೊರತೆ ಎಲ್ಲ ಹಣ್ಣು ಕೂದಲುಗಳಿರೋದು. ನಾವೊಂದು ಯಕ್ಷಗಾನಕ್ಕೆ ಹೋಗಿ ಕೂತ್ಕೊಂಡ್ರೆ ಎಲ್ಲ ಮುದುಕರೆ ಹುಡುಗರು ಟ್ರೀ ಅಂತ ಬೈಕಲ್ಲಿ ತಂದು ಬಿಡ್ತಾರೆ, ಪಾಪ ಇಲ್ಲಿ ಕೂತ್ಕೊಳ್ಳಿ ಮತ್ತೆ ಅರ್ಧ ಗಂಟೆ ಬಿಟ್ಟು ಬರ್ತೇನೆ. ನಾವು ಎಲ್ಲಿಗೆ ಹೋಗ್ತಾನೆ ನಮ್ಗೆ ಗೊತ್ತಾಗೋದಿಲ್ಲ. ಅರ್ಧ ಗಂಟೆ ಬಿಟ್ಟು ನಾವೇ ಯಕ್ಷಗಾನ ನೋಡಬೇಕೇ ಬಿಟ್ಟರೆ ಆ ಮನುಷ್ಯ ಅಲ್ಲಿಗೆ ಬರೋದೇ ಇಲ್ಲ. ಇವತ್ತು ಹೆಚ್ಚಾಕೆ ನಮ್ಮ ಪಂಜಾಬಿನಲ್ಲಿ 28% ಜನರು ಇವತ್ತು ನಮ್ಮ ಇದರಲ್ಲಿ ಸೈನ್ಯದಲ್ಲಿದ್ದಿದ್ದರು. ಸಾಧಾರಣ 90 ದಶಕದಲ್ಲಿ 28% ಸೈನಿಕರು ಪಂಜಾಬಿಗಳು ಭಾಳ ಬ್ರೇವ್ ಇದ್ದಿದ್ದರು. ಈಗ ಅದು 4%ಗೆ ಏರಿದೆ. ಕಾರಣ ಏನಂತ ಕೇಳಿದರೆ, ಪಂಜಾಬಲ್ಲಿ ಯಾವುದೇ ರೀತಿ ಗಾಂಜಾ, ಹೆರಾಯಿನು, ಅಫೀಮು ಈ ಮೊದಲಾದಂಥ ಮಾದಕ ವ್ಯಸನಕ್ಕೆ ಅಲ್ಲಿ ಯಾವುದೇ ಕಡಿವಾಣ ಇಲ್ಲ. ಅಲ್ಲಿ 28-29 ವರ್ಷಕ್ಕೆ ಅಲ್ಲಿಯ ಹೆಣ್ಮಕ್ಕಳು ವೈಧವ್ಯ ಪ್ರಾಪ್ತಿ ಆಗತ್ತೆ. ಈ ಮಾತನ್ನು ನಾನು ಯಾಕೆ ಹೇಳಿದೆ ಅಂತಂದರೆ, ಇವತ್ತು ನಮ್ಮ ಸಮ್ಮುಖದಲ್ಲೇ ಅಂತಹ ಒಂದು ವಾತಾವರಣ ಸೃಷ್ಟಿ ಆಗ್ತಿದೆ. ಅಂಥವರನ್ನು ಯೋಗಕ್ಕೆ ಎಳೆಯುವ ಪ್ರಯತ್ನ ನೀವು ಮಾಡಬೇಕು ಸರ್. ಅವರನ್ನು ಇದಕ್ಕೆ ರುಚಿ ಹಚ್ಚಿಸಬೇಕು, ಮುಂದಿನ ಪೀಳಿಗೆ ಇದನ್ನು ರವಾನಿಸಬೇಕು. ನಮ್ಮಂಥ 60 ದಾಟಿದವರು, ನಿವೃತ್ತರಾದವರು, ಪ್ರವೃತ್ತಿ ಬೇರೆ ಇಲ್ಲದಿದ್ದವರು ಬಂದು ಯೋಗ ಮಾಡುವುದಕ್ಕಿಂತ ಅಂಥವರನ್ನು ನೀವು ಪ್ರವೃತ್ತಿಗೆ ಹಚ್ಚಿದ್ರಿ ಅಂತಂದರೆ ಅದು ದೊಡ್ಡ ಡಾಕ್ಟರ್ ಇದೇನು ಹೆಚ್ಚು ಕಡಿಮೆ ಆಯ್ತು ಅಂತ ನೀವು ತಪ್ಪು ತಿಳ್ಕೊಳ್ಬೇಡಿ, ನನಗೆ ಗೊತ್ತಿದ್ದನ್ನೇ ಹೇಳ್ತಾ ಇದ್ದೇನೆ ಅಷ್ಟೇ. ಆದ್ದರಿಂದ ಇವತ್ತು ನೀವು ಸಮಾಜ ಸೇವೆ ಬಗ್ಗೆ ತುಂಬ ಮಾತಾಡಿದ್ದೀರಿ, ನಿಮಗೆ ಉತ್ತರೋತ್ತರವಾದ ಶ್ರೇಯಸ್ಸಾಗಲಿ. ಒಂದು ಮಹಾತ್ಮ ಗಾಂಧೀಜಿಯವರ ಸಪ್ತ ಸೂತ್ರವನ್ನು ಹೇಳ್ತಾ ಇದಿಷ್ಟು ನಮ್ಮ ಸಮಾಜದಲ್ಲಿ ಇರಬೇಕು. ಇವತ್ತು ಎಲ್ಲಾದರೂ ಗಾಂಧೀಜಿ ಇದ್ದರೆ ಒಂದು ಮಂಗ ನಾನು ಕೆಟ್ಟದನ್ನು ನೋಡೋದಿಲ್ಲ, ಕೆಟ್ಟದನ್ನು ಆಡೋದಿಲ್ಲ, ಕೆಟ್ಟದನ್ನು ಕೇಳೋದಿಲ್ಲ ಅಂತ ಮೂರು ಮಂಗದ ಜೊತೆಗೆ ನಾನೇನಾದರೂ ಗಾಂಧಿಗೆ ಮಾತಾಡಲಿಕ್ಕೆ ಆಗಿದ್ದಿದ್ರೆ ಅವ್ರು ನಮ್ಗೆ ಸಿಗೋದಿಲ್ಲ ಬಿಡಿ. ನಿಮ್ಮ ಪಕ್ಕದಲ್ಲಿ ನಾಲ್ಕನೇ ಮಂಗ ಒಂದು ಇಡೀ ಸಾರ್ ಅಂತ ಹೇಳ್ತಿದ್ನೋ ಏನೋ. ಯಾಕಂದರೆ ಕೆಟ್ಟದನ್ನು ಆಲೋಚಿಸೋದಿಲ್ಲ ಅಂತ ಒಂದು ಮಂಡೆ ಮೇಲಿಟ್ಟು ಒಂದು ಮಂಗ ಅಗತ್ಯವಾಗಿ ಬೇಕು. ಯಾಕಂದರೆ ಎಲ್ಲ ದುರಂತಗಳಾಗೋದು ನೋಡೋದ್ರಿಂದ, ಕೇಳುವುದರಿಂದ, ಆಡುವುದರಿಂದ ಆಗೋದಲ್ಲ, ಎಲ್ಲವೂ ಸಹಿತ ಆಗೋದು ಆಲೋಚನೆಯಿಂದ. ನಾಲ್ಕನೇ ಮಂಗ ಇವತ್ತು ತೀರ ಅನಿವಾರ್ಯವಾಗಿ ಬೇಕು. ಗಾಂಧೀಜಿಯ ಕಾಲದಲ್ಲಿ ಮಂಗ ಅನಿವಾರ್ಯತೆ ಇಲ್ಲ, ಈಗ ಈ ಮಂಗನ ಅನಿವಾರ್ಯತೆ ಇತ್ತು ಅಂತ ಹೇಳ್ತಾ ನಾನು ಕೊಟ್ಟಿರುವ ಅವಕಾಶಕ್ಕೆ ಈ ಸಪ್ತ ಸೂತ್ರವನ್ನು ಶ್ರಮ ಪಡದ ಶ್ರೀಮಂತಿಕೆ ಯಾವತ್ತೂ ನಮ್ಮ ಮನೆಗೆ ಬರಬಾರ್ದು. ನಮ್ಮನೆಗೆ ಶ್ರೀಮಂತಿಕೆ ಹೇಗೆ ಬರಬೇಕು ಅಂತಂದರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನೀ ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕೂತ ಬಾ. ಗಡಿಬಿಡಿಯಲ್ಲಿ ಗುಡುಗುಡು ಅಂತ ಓಡಿ ಬರೋದು ಬೇಡ.
ನೀನು ಬರುವುದಾದರೆ ನಮ್ಮನೆಗೆ ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ್ತ ಬಾ. ಮತ್ತೆ ಬಂದವಳ ಅತ್ತಿತ್ತಗಲದೆ, ಬಂದರೆ ನನಗೆ ನೀವು ಹೋಗಬಾರ್ದು, ನೀವು ಹೋದರೆ ನನಗೆ ಕಷ್ಟ ಆಗುತ್ತೆ, ಬಾರದೇ ಇದ್ದರೆ ನನಗೇನು ಸಮಸ್ಯೆ ಇಲ್ಲ. ಬಂದವಳ ಅತ್ತಿತ್ತಗಲದೆ ಮಜ್ಜಿಗೆಯೊಳಗಿನ ಬೆಣ್ಣೆ ಅಂತೆ ಬಾಮ್ಮ. ಮಜ್ಜಿಗೆ ಒಳಗಿನ ಬೆಣ್ಣೆ ಎಷ್ಟು ಕಷ್ಟ ಇದೆ ನೋಡಿ ಬರಲಿಕ್ಕೆ. ಅಮ್ಮ ಆಗಲಿಕ್ಕೆ ಆಗಲಿಕ್ಕೆಲ್ಲ ದರ ಬರ ನಾವೆಲ್ಲ ಎಮ್ಮೆ ಕರೆಯುವಾಗೆಲ್ಲ ಹೀಗೆ ಕರೆಯುವಾಗೆಲ್ಲ ಮಡಿಕೆ ಇಟ್ಟು ಬರ ಬರ ಎಳಿತಿದ್ರು. ಈಗ ಹಾರ್ಲಿಕ್ಸ್ ಬಾಟ್ಲಿಯಲ್ಲಿ ಇವತ್ತು ನಿಮ್ಮ ಧಾರಾವಾಹಿ ಕಥೆ ಎಲ್ಲಿವರೆಗೆ ಮುಗೀತು. ಅದು ಹೇಳ್ತಕ್ಕಂಥ ಬೆಣ್ಣೆ ತೆಗಿಲಿಕ್ಕೆ ಎಷ್ಟು ಕಷ್ಟ ಇದೆ ನೋಡಿ. ಹಾಗೆ ಆ ನವನೀತದ ಹಾಗೆ ನೀನು ಬಾ ತಾಯಿ, ಮಜ್ಜಿಗೆ ಒಳಗಿನ ಬೆಣ್ಣೆ ಅಂತೆ ಬಾ ತಾಯಿ. ಬಂದವಳ ಅತ್ತಿತ್ತಗಲದೆ ನನ್ನ ಮನೇಲಿ ಕೂತ್ಕೋ. ದಿನಕರ ಕೋಟಿ ತೇಜದಿ ಮರೆಯುವ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನನ್ನ ಸಂಪತ್ತು ಯಾವುದೋ ಸ್ವಿಸ್ ಬ್ಯಾಂಕಲ್ಲಿ ಮುಚ್ಚಿಡೋ ಸಂಪತ್ತು ಬೇಡ ನನಗೆ. ಅದು ಇಡೀ ಎಲ್ರಿಗೂ ಜಗಜ್ಜಾಹಿರವಾಗಿ. ನಾವಿವತ್ತೊಂದು ಆಡಿ ಕಾರ್ ತಗೊಂಡ್ರೆ ಯಾರಿಗೂ ಹೇಳೋದಿಲ್ಲ, ಯಾಕಂದರೆ ಎಲ್ಲೋ ಕದ್ದ ಇವ ಆಡಿ ಕಾರ್ ತಗೊಂಡ ಅಂತ ಹೇಳ್ತಾರೆ. ಆಗಿನ ಕಾರು ನನ್ನ ಮನೆ ಬರೋದು ಬೇಡ, ಅದು ಇದಾಗಿರಬೇಕು. ಎಂತೆಂಥವರೆಲ್ಲ ಇದ್ದರು, ಎಷ್ಟೆಷ್ಟೆಲ್ಲ ಮಹಾನುಭಾವರಿದ್ದರು. ಇದು ಹೇಳ್ತಾ ಹೋದರೆ ಈ ಮೇಷ್ಟ್ರಿಗೆ ನಿಲ್ಲಿಸಬೇಕು, ಅದೊಂದು ಗಂಟೆ ಹೊಡಿಬೇಕು. ಯಾಕಂದರೆ ಮಾಸ್ಟರ್ ನಿಮ್ಮದು ಮುಗೀತು ಅಂತ ನನ್ನ ಮೇಲೆ ಭಾಳ ಭರವಸೆ ಇಟ್ಟು ಇವತ್ತು ಅಮಿತ್ ಶೆಟ್ಟಿಯವರು ಕರೆದಿದ್ದಾರೆ. ನಾನು ಅವರ ಭರವಸೆಯನ್ನು ಸುಳ್ಳು ಮಾಡಿದ್ದಕ್ಕೆ ಇನ್ನು ಮುಂದುವರಿಸಿದರೆ ಸುಳ್ಳಾಗುತ್ತೆ. ನಾನು ಇಲ್ಲಿಗೆ ಮುಗಿಸ್ಬಿಟ್ಟು ನನ್ನ ಸ್ವಸ್ಥಾನವನ್ನು ಸೇರಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು.